ದೇವ್ರಿಗೆ ಹೋಗೋ ಟೈಮ್ ಆಗೈತಿ, ಎಲ್ಲೋಗ್ಯಾನು ಏನ್ ಸುದ್ದಿಯೋ. ಜಲ್ದಿ ಕಾಯಿ ತಗೊಂಡ್ ಹೋಗ್ಬೇಕೇನ, ಕಾಯಿ ಬೇರೆ ಇಲ್ಲ. ಎಲ್ಲಿ ಹೊಕ್ಕನ್ ಬರೀ ತಿರ್ಗಾಡ್ದ ನೋಡ್. ಬಂದೆ ದೇವ್ರಿಗದು ಹೋಗುದೈತಿ, ಒಂದ್ ಸ್ವಲ್ಪ ಗಮನ ಐತಿ ಇಲ್ಲ ನಿನಗ?
ಏನಂತ ಏ ಮತ್ತ ಅದನ್ನ ದಗದ ಮಾಡಿ ಬಂದ್ಲೆ ಈಗ ಅದನ್ನ.
ಏನ್ ನೀನ್ ರೆಡಿಯಾಗಿ ಹೋಗುದ ಯಾವಾಗೇನ?
ಏ ಹಿಂಗ ಬಾ, ಮತ್ತೆ ಹೆಂಗ ರೆಡಿ ಆಗ್ಲಕ್ಕೇನು ಮತ್ತೆ ಮಾರಿಗಡೆ ಸುಣ್ಣ ಬಣ್ಣ ಹಚ್ಕೊಳ್ಳಿ.
ಹಿಂಗ ಹಿಂಗ ಹೋಗೋಣ, ನಡಿ ಹೋಗೋಣ.
ಏ ನಾವು ತಿನ್ನ ಹಿಂಗ ಬಾ, ಹಿಂಗ ಹೋಗುನ್ ಬಾ. ಏನೇನು ತೋರ್ ನಿಂಗ?
ತೆಂಗಿನಕಾಯಿ ಆಟ ತಗೊಂಬರ್ನು. ಒಂದ್ ಅಂಗಡಿಯಲ್ಲಿ 20 ಅಂಗಡಿ ತಿರ್ಗಾಡ್ ಕಡೆ ಸಸ್ತಾ ಐದ್ ಅಂಗಡಿ ತಗೊಂಡು.
ಹ್ಮ್ ಸಸ್ತಾ ಇದ್ದ ಅಂಗಡಿಗೆ ಹೋಗುದ್ ಮತ್ತ ಅವ್ರಿಗೆ ಯಾಕೆ ಇನ್ನಾಕರನ ಹೆಚ್ಚಿ ಕೊಡುದು ರೊಕ್ಕ.
ಹಾ ನಡಿ, ಬಾ ನಡಿ. ಅಲ್ಲಿ ಆಟ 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 ಹತ್ತ ಬೇಡ.
ಈಗ ಪೂರಾ ಅಚ್ಚ ಕಡೆ ದಂಡ ತಕ ಕೇಳೋಣ.
ಹ್ಮ್
ಇಲ್ಲಿ ದಂಡೆ ಕೇಳತ್ತೆ ತಿಳಿನಿ, ಆ ದಂಡ ತಕ ಕೇಳುದು.
ಹ್ಮ್
ಅದ್ರೊಳಗ ಯಾವ ಅಂಗಡಿ ಸಸ್ತಾ ಆಕಾವಲ್ಲ ಆ ಅಂಗಡಿ ತುಂಬಂದ್ಬಿಡು.
ಹಾಲ್ ತಗೊಂಬರು. ಆಯ್ತಂಗ್ ನಡಿ ಹಂಗಾರ.
ಹಾ ಬಾ.
ನಡಿ ಬೇಡ ಅವಸರ್ಲೆ ಕಾಲ ನರ ಸತ್ತಾಗೈತಿ, ಹಂಗ ಹೊಕ್ಕ ನೋಡ. ಹೊತ್ತ ಹೇಳಿ ಸ್ವಲ್ಪ ಗೊತ್ತೈತಿಲ್ಲ ನಿನಗ?
ಇಟ್ಟ್ಯಾಕ ಅವಸರ ಮಾಡತ್ತಿ? ಅಂಗಡಿ ತೆರಿಲ ಅವ್ರಂದಿಟ್ಟ
ಅಮಾಸೆ ಇವತ್ತು ಬಾರಕ್ಕೆ ಎದ್ದದಿ, ಕಾಯಿ ತಗೊಂಡ್ ಜಲ್ದಿ ದೇವ್ರಿಗೆ ಹೋಗ್ಬೇಕು ನಡಿ ಬಡ ಬಡ.
ಹೋಗೋಣ ಗಪ್ಪ. ಫೋನ್ ಒಂದ್ ಬತ್ತರಿ
ಹಾ ಎಲ್ಲಿ ಫೋನ್ ತಂದಿ ಮೊದ್ಲು? ಅಮಾಸೆ ಐತಿ, ವಿಷ ಇಟ್ಕೋ ಫೋನ್. ದೇವ್ರಿಗೆ ಹೋಗೋಣ ಮೊದಲ. ಬರೇ ಫೋನ ಅದು ಇದನ್ನ ಮೋರಿ ನೋಡ್ಕೊಂಡು ನೀನ್ ಮೊದಲು ನಡಿ ಬಡ ಬಡ.
ಬರ್ತೇನೆ ಗಪ್ಪ, ಹಂಗ್ಯಾಕ್ ಮಾಡತ್ತಿ? ಮತ್ತೆ ಎಲ್ರಿ ಹೋಗಿದ್ದಲ್ಲ ಮುಂದ
ಏ ಇಲ್ಲೇ ತಗೊಂಡ್ ಬಾ, ಇಲ್ಲೇ ಚಲೋ ಕೊಡ್ತಾರೆ.
ಬರ್ರಿ ಕಾಶಿನಾಥ್ ಅವ್ರ, ಹಿಂಗ್ ಬಂದಿರಲ್ಲ ಗಂಡ ಅಂತ ಏನ್ ಹಿಂಗ ಹಿಂಗ್ ಬಂದಿರಿ? ಏನ್ ಸಂತಿ ಬಂದಿರಿ ಏನ?
ಹೆಂಗ್ ಬಂದಿರಂದ್ರ ಏನ್ ಮತ್ತೆ ಡ್ಯಾನ್ಸ್ ಗೀನ್ಸ್ ಮಾಡ್ಕೋತ ಬರ್ಬೇಕೇನು ಹೋಮರೇ ನಾವು? ಇದು ಐತಿ ನಿಮ್ಮ ಅಂಗಡ್ಯಾಗ.
ಇದು ಅಂದ್ರ ಏನದ ಹೇಳ, ಸಂತಿ ಹೇಳಂದ್ರ ಏನ್ ಹೆಸರಿಲ್ಲ ಅದಕ್ಕ.
ಇದು ಅಂದ್ರ ಅವ್ ಹೆಸರು ಅದಾವ, ಆ ಹೆಸರನ್ನ ನಾನು ಹೇಗ್ ಕೇಳ್ತಾಳವ ಹೇಳ ಸಂತಿ ಬಡ ಬಡ ಹೇಳ, ತಗೊಂಡ್ ಹೋಗು ನೀನ. ಅವನು ದಾರ್ಯಾಗ ಒಂದ್ ಸವಣ ಅವನ ಅಳೋ ರೀತಿ ಮಾಡಕತ್ತಿದಿ, ಹೇಳಿ ಬಡ ಬಡ.
ನೀನೇ ಹೇಳಿದ್ರೆ ಮುಗೀತೈತಿಲ್ಲ.
ನೀ ಹೇಳಲ್ಲ.
ತೆಂಗಿನಕಾಯಿ ಇದಾವೇನ್ರಿ?
ತೆಂಗಿನಕಾಯಿ ಬೇಕ್ರಿ? ಎಷ್ಟ್ ಬೇಕ್ರಿ? 20 ರೂಪಾಯಿಗೆ ಒಂದದ ನೋಡ್ರಿ. ಎಷ್ಟ್?
ಹಾ 20 ರೂಪಾಯ?
20 ರೂಪಾಯಿ ಒಂದ್ ಕೈಗೆ?
ಹಾ ಇಲ್ಲ, ಒಂದ್ ಕಾಯಿಗೆ 20 ರೂಪಾಯಿ ಅಂದಾರ ಅವ್ರೆ.
ಏ ಎರಡು ಕುಡಿ ಕೇಳ, ಒಂದ್ ಕೈನ ಎರಡು ಕುಡೀರಿ.
ಹಾ, ಒಂದ್ ಕಾಯಿಗೆ ಮತ್ತೆ 20 ರೂಪಾಯಿಗೆ 10 ಕಾಯಿ ಬರ್ತಾವ ನಿನಗ? ಕೇಳಕ್ ಬಂಬ ಆ ಕಡೆ ಎಲ್ಲ 25 30 ಅದಾವ. 20 ರೂಪಾಯಿ ಯಾರ ಕಾಯಿ ಕೊಡ್ತಾರ ನಿನಗ?
20 ರೂಪಾಯಿ ಅಲ್ಲತ್ತಾನ ಅವ. 12 ರೂಪಾಯಿ ಕೇಳಿ ಸುಮ್ಮ.
ಆ 12 ರೂಪಾಯಿ ಎಲ್ಲಿ ಕೇತಿ? ಸುಮ್ ಕುಂಡ್ರಿ, ಏನೋ ಮಾತಾಡ. ನಾ 10 ರೂಪಾಯಿ ಕೇಳ್ತನವ್ರಿಗೆ. ನಾ ಮೊನ್ನೆ ಒಂದ್ ಅಂಗಡಿಗೆ ಹೋಗಿನಿ, ಹಿಂಗ ಮಾಡಿನ್ಯಾ, ಅವ್ರು ಭಾಳ ರೇಟ್ ಕಡಿಮೆ ಮಾಡೋಣ ಹೋಗ್ಕಣ ನೀ ಕೊಟ್ಟು ಕಳ್ಸಿದ್ರ ಅವ್ರು. ಸುಮೀರ್ ನೀ ಕೇಳ್ತನ 10 ರೂಪಾಯಿ ಕೊಟ್ಟು ಬಿಡ್ರಿ, ಬರ್ತೈತ್ರಿ.
ಕೇಳ ಕೇಳ ನೀನು
ಹಾ, 10 ರೂಪಾಯಿ ಹೋರ್ರಿ ಆ ಕಡೆ ಮುಂದ ಬಸ್ ಸ್ಟ್ಯಾಂಡ್ ಅಲ್ಲಿ 25 30 ಕೊಡ್ತಾರೋ, ಹೊಳ್ಳಿ ಬರ್ತೀರಿ ನಿಮ್ಗೆ ಗೊತ್ತಾಕತಿ. ಹೋರಿ ಅಲ್ಲಿ 20 ರೂಪಾಯಿ ಅಂದ್ರೆ ಭಾಳ ಆಗೈತಿ ಅವ್ರಿಗೆ. 20 ಕಾಯಿ ಬರ್ತಾವ, 20 ರೂಪಾಯಿ ನಿಮ್ಗೆ. ಹೋರ್ ಹೋರ್ ನಡ್ರಿ, ಶಾನ್ಯಾರ ಅದ್ರಿ.
ನಡ್ರಿ ನಡ್ರಿ, ಇವ್ನ ಅಂಗಡಿಯಾಗ ಏನ ದೊಡ್ಡ ಜಗತ್ತಾಗಿಲ್ಲ ಅಂಗಡಿ ಹಾಕದಾಗೈತಿ, ಅಲ್ಲಿ 10 ರೂಪಾಯಿ ಕೊಡ್ತಾರ. ನಡ್ರಿ ನಡ್ರಿ, ಏನ್ ಏಟ್ ಮಾತಾಡ್ತಾನ.
ನಡಿ ಹಂಗಾರ. ಏನು ರೊಕ್ಕ ಕೊಟ್ಟು ನಮ್ಮ ಊರಾಗ ತೆಂಗಿನಕಾಯಿ ಸಿಗೋದು ಮತ್ತ ಊರಾಗ ರಗಡ್ ಅಂಗಡಿ ಇದಾವ ನಡಿ.
ಹಾ ಬರ್ರಿ, ಹಾ ಬರ್ರಿ ಬಾ. ಹಂಗೆ ಕಲ ಸತ್ತಾಗತ್ತೆ ಬರತ್ತೀನಿ ಇಂದ ಸುತ್ತಕ್ ನೋಡು. ಮುಂಜಾನೆ ಎದ್ದ ಅಮಾಸೆ ಐತಿ, ದೇವ್ರಿಗೆ ಹೋಗುದು ಒಂದ್ ಸ್ವಲ್ಪ.
ವಾ ನೀನ ಅಲ್ಲೇ ತಗೊಂಡ್ರೆ ನೋಡ್ದತ್ತೀನಿ. ಏನ್ ಆ ಅಂಗಡಿ ಅಂಗಡಿ ಬರೀ ಕಿರಿಕಿರಿ ನಿಂದ.
ಏ ಮತ್ತೆ ನೋಡ 10 ರೂಪಾಯಿ ಕೊಡ್ತಾರೆ, ಗೊತ್ತಾಗಲ್ಲ ಅಟ್ಟು ನಿನಗ.
ವಾ ಏನ್ ರೊಕ್ಕ ರೊಕ್ಕ
ಇಂದ ಸೂತ್ಕೈತಿ ನೋಡ್ ನನಗೆ ಹೊಟ್ಟೆ. ಬಡ ಬಡ ಗಂಡಸಾಗಿ ನಾಲ್ಕು ಅಂಗಡಿ ಬಡ ಬಡ ತಿರ್ಗಾಣಂಗಿಲ್ಲ. ನಡಿ ನಡಿ, ಇಲ್ಲ ಅಂಗಡಿ ಕೇಳ
ಏನು ತಗೊಂಡ್ ಬಿಡ. ಇವನು ಏನು 20 ಹೇಳ್ತಾನ, 30 ಹೇಳ್ತಾನೆ, ಯಾರಿಗ್ ಗೊತ್ತಿಲ್ಲ.
ಎಟ್ಟ ಕೇಳ ನಡಿ. ಕಡು ಮನೆ ಕೊಟ್ಟಾನ 10 ರೂಪಾಯಿ ಬಾ ಮುಂದ್ ನಡಿ. ಹಂಗೆ ಹಿಂಗ್ ಸರಿ ಐತಿ.
ಅಂಗಡ್ಯಾಗ ದೊಡ್ಡವ್ರು ಯಾರು ಇದ್ದಂಗಿಲ್ಲ, ಸಣ್ಣ ಹುಡುಗನ ಕುಣಿಸ್ಯಾರ.
ಕೇಳ ಕೇಳ ಅವಂಗ ಕೇಳ.
5 ರೂಪಾಯಿ ಕೇಳ ಕಾಯಿ ಇಲ್ಲಿ ಸಣ್ಣ ಹುಡುಗ ಐತಿದೇನ?
ಸಣ್ಣ ಹುಡುಗ ಇದ್ರ ತಿಳಿಯಂಗಿಲ್ಲ, ಈಗ ಸಣ್ಣ ಹುಡುಗರು ಬಾಳ ಜಾಬದಿರ್ತಾರ, ಕೇಳ ಕರಿ.
ಯಪ್ಪಿ
ಏ ಚಿಲ್ಲರ್ ಇಲ್ಲ ಆ ಕಡೆ ಹೋರ ಮರೆ. ಮುಂಜಾನೆ ಗುಳಿ ಯಾವ ಗಿರಕಿಲ್ಲ ಅಂತೀವಿ ನೋಡಿ, ಇಂಥ ಟೈಮ್ನಾಗೆ ಕಾಡ್ತಿರ್ಲ. ಬಾಜು ಅಂಗಡಿ ಹೋರಲ್ಲಿ.
ಆ ನೋಡಲಿ, ನೀ ಬೆಳ್ಕೊಳಕತ್ತಿ ಕಂಡಿ ನೋಡ.
ನಾನ ನೀನ ಕಾಂತಿ ನೋಡಂಗ.
ಹಾ ಹೌದು, ನನ್ನ ಕಾಣ್ತಾನ.
ಏ ಮರ, ನಾವು ಇದು ತಗೊಳಕ್ ಬಂದೇವಿ ಇಲ್ಲಿ.
ದೊಡ್ಡವ್ರ ಕರಿ ಅಂತ ಹೇಳ.
ದೊಡ್ಡವ್ರು ಯಾರ ಅಂಗಡ್ಯಾಗ?
ಏ ಹಾಪ್ ಸುಳೆ ಮಕ್ಕಳ್ರಿ, ನಿನ್ನಂತವ್ 4 ಮಕ್ಳು ಅದಾವ್ ನನಗ. 5ನೇ ಅಂತಿ ಡೆಲಿವರಿ ಹೋಯ. ಏನ್ ಬೇಕಾಯ್ತು ಹೇಳ್ರಿ, ಮುಚ್ಕೊಂಡ್ ಕೇಳಿಲಿ.
ನೀ ನೋಡಕ್ ಗಿಟ ಕಾಂತಿತ್ತಮ್ಮ, ಐದನೇದು ಕಳ್ಸಿಯಲ್ಲ ಈಗ.
ಏ ನಿನಗೇನ್ ಬೇಕು ಕೇಳು ಹಾಪ್ ಸುಳೆ ಮಗನ. ಈಗ ಮುಂದಿನ ಅಂಗಡಿಗಾರ ಹೋರಿ ಆ ಕಡೆ ಹೊಯ್ಕೋತ.
ನೀ ಎಲ್ಲರ ಕಡೆ ಹಿಂಗ ಕಾಣತಿ, ಸುಮ್ಮಿರ್, ನಾ ಎಲ್ಲ ಕೇಳ್ತೀನಿ. ಅಣ್ಣಾರಿ ಒಂದ್ ಕಾಯಿ ಕೊಡ್ರಿ, ಹೆಂಗ್ ಒಂದ್ರಿ?
25 ರೂಪಾಯಿ ಕೊಡ್ ನೋಡ್ ಕಾಯಿ. ಏನ್ ಬೇಕು ಹೇಳ್ರಿ ನಿಮ್ ಪಟ್ಟ ನಂಗ.
ಹಾ ಇಲ್ರಿ ಅಣ್ಣಾರ, ಅಲ್ಲಿ ತಳಗ ಅಂಗಡ್ಯಾಗ ಬರೇ 9 ರೂಪಾಯಿ ಹೇಳಿದ್ರಿ.
ಮತ್ತ ಅಲ್ಲೇ ತಗೋಬೇಕಿಲ್ಲ, ಇಲ್ಲ ಕಿಶಾಕ್ ಬಂದ್ರಿ ನೀವು.
ಏನ್ರಿ ಅಣ್ಣ, ನೀವೇನ್ ಕತ್ತೆ ಕತ್ತೆ ಮಾತಾಡ್ತಿರಲ್ಲ, ಎಲ್ಲಾ ಸಂತಿ ಇಲ್ಲೇ ಸಿಗ್ತೈತಿ ಅಂತ ಬಂದೆವು. ಹಾಕೈತಿ ಹಾಕತೈತಿ ಇಲ್ಲಿ ಕೈಲ ಹೇಳ್ರಿ. ಏ ನಿಮ್ಮ
ಏ ಮೊದಲೇ ಬೋತಾನವ, ಮಾತಾಡ್ಬೇಡವ.
ಏನ್ ಬೈತಾರ ಕೊಟ್ನಿ ಅಂದ್ರೆ 2 ರೌಂಡ್ ಸೀರೆ ನಿನ್ನ ನಾ ಮಾತ್ಕೊಳ್ಳಲ್ಲ. ಇವೇನ್ ದೊಡ್ಡ ಬಾರಿ ನೀವು.
ಏ ಹೆಂಗೊಂದು ಹೋ ಮರೆ, ಕೊಡೋದು ಹೇಳ್ತೆ ಪಟ್ನೆ.
ಏ ತಮ್ಮ, ಇಲ್ಲಿ ಸಿಗು 25 ರೂಪಾಯಿಕೊಂದು. ಅಡ್ಕೆ ತಗಬೇಕಂದ್ರ ನಮ್ಮ ಹೊಲಕ್ಕೆ ಹೋಗು, 5 ರೂಪಾಯಿ ಕೊಂದ್ ಸಿಗ್ತಾವ. ಏಸ್ ಬೇಕಾ ಸರ್ಕೊಂಡೋಗು. ಅವನ್ ಏನ್ ಕಿರ್ಕಿರಿ ಹಚ್ಚಿರ ಅವನು ಮುಂಜಾನೆ ಗುಲಿ.
ಏ ಹೊಲಕ್ ಹೋಗತ್ತವ, 5 ರೂಪಾಯಿ ಕೊಂದು ಕೊಡ್ತಾರತ್ತ ಅಲ್ಲಿ. ಅವ್ರ ಹೊಲಕ್ ಹೋದ್ರ ಏ ಹೆಂಗಾರ ಮಾಡಿ ಹತ್ತು ಅಂದ್ರ ಗಿಡ 5 ರೂಪಾಯಿ ಕೊಂದಂದ್ರ.
ನಿನ್ ಗಿಡ ಹಬ್ಬಕ್ ಬರ್ತೈತಿ. ಏ 5 ರೂಪಾಯಿ ಹಾಡಾಕ್ ಹೋಗ್ಲಕ್ಕ ನೀನ್ ಕಾಲ್ ಮುರ್ಕೊಂಡ್ ಮನಿಗ್ ಬಂದ್ರ ನೀನ್ ನೋಡೋರ್ ಯಾರ್ ದಿಕ್ಕ?
ಏ ಏ ಅಲ್ಲಿ ಹೋಗುಣ
ನಾ ತುರ್ಸ ಚೋಣಂಗಿಲ್ಲ ನೋಡಿ, ಈಗ ನೋಡ.
ಹೋಗುಣ, ಗಿಡದಾಗ ಹತ್ತಿ ಹರಿತು ಕಾಯಿ.
ನೀನೇ ಗಿಡನ ಹತ್ತಾಕ್ ಬರಂಗಿಲ್ಲ, ಮಾಡ ಪೇರು ಕರ್ದು ಕೊಟ್ಟಿಲ್ಲ ನನಗ. ನಿನ್ ತೆಂಗಿನ ಕಾಯಿ ಹೋಗ ಗಿಡ
ಏ ಸಿಗಪ್ಪ ನಿನ್ ತುಳಿ ಮಾತಲ್ಲ.
ನೀ ಹತ್ತಿ ಗಿಡ.
ಹಾ ಹತ್ತನ.
ಹಾ ಹೇಳವ್ರಿ.
ಏ ಹೊಕ್ಕಲ್ರಿ ಹೊಲಕ್ಕ, ಎಲ್ಲಿದ್ರಿ ಹೊಲ?
ಏನ್ ಜಿಬ್ಬದಿರಿ ಒಲೆ ಹಡ್ಸಿ ಮಕ್ಕಳ್ರಿ. ಅವನವನ ಅಲ್ಲಿ ಹೊಲ್ದಾಗ ಹೋರಿ, ಅಡ್ವಾನ್ಸ್ ರೊಕ್ಕ ಇಲ್ಲೇ ಕೊಡ್ರಿ, ಕಾಯಿ ಇಲ್ಲೇ ಹರ್ಕೋರಿ. ಕ್ಯಾನಲ್ ಬಲ್ಲ ಐತ್ ನೋಡ ನಮ್ಮ ಹೊಲ.
ನೀ ಕೊಟ್ಬಿಡ ಇಲ್ಲೇ ಕೊಡ್, ನೀನ ತಗೊಂಡಿರ ರೊಕ್ಕ.
ಆಯ್ತು ಕೊಡು, ಮತ್ ಬರೀ ರೊಕ್ಕ ಕೊಡು. ಎಲ್ಲಿ ತಗೊಂಡಿ? ಇಲ್ಲೇ ಕಿಸಾಗಿಟ್ಟು ನೋಡ ಬರಾಗ.
ಬರ್ಲಕ್ ಬರ್ಲತ್ತ ನೋಡವು.
ರೊಕ್ಕ ಕೊಡುದು ಬರೋಣ ಬರೋದು ನನ್ನ ಅದ್ಯಾಕ ಬರ್ತೈತಿ ಕಿಶಾದನ್ ರೊಕ್ಕ.
ಹಿಡಿ ಕೊಡ, ಲೆಕ್ಕ ಮಾಡಿ ಹೊಳೆ ತಗೋ.
ಎಸ್ ಕಾಯಿ ತಗೊಳು? ಒಮ್ಮೆ ಒಂದ್ 12 ತಗೊಂಡ್ಬಿಡಣ.
ಅಲ್ಲಿ ಇದು ಸುಮ್ ಯಾರು ತಗೋದೈತಿ ನೋಡ, ಅಲ್ಲಿ ಹೋಗಿ 10 ಕೈ ತುಂಬ.
ಬ್ಯಾಡ ಈ ತಗೋರಿ ಏನಾರಿ. ಹಾ 2 ಕಾಯಿ ತಗೋತಿ ನೋಡ್ರಿ.
ಕೊಡು.
ತೋರಿ ರೊಕ್ಕ ತಗೋರಿ.
ಏನ್ ಜಿಪ್ಪುನ್ ಸುಳೆ ಮಕ್ಳು ಅಲ್ಲಿ ಹಬ್ಬ ಮುಂದಾಗ ನೋಡಬ್ರ ಏನ್ ಹೇಳ್ತೀನಿ. ನಿಮ್ಮಂತ ಯಾರ್ ನಾಯಿ ಅದಾವ ಅಲ್ಲಿ ನಮ್ಮ ಹೊಲ್ದಾಗ, CC camera ಅದಾವ. ಏನ್ ಹೇಳಾಕತ್ತಿ? ಹೋರಿ ಜಲ್ದಿ ಪಟ್ಟನ ಹರ್ಕೋರಿ.
ನೀವೇನ್ ಹಬ್ ಬತ್ತಾನ ಇವ, ತ್ವರಗ್ ಸುಳ್ಮಗ ಮಬ್ ಸುಳ್ಮಗ ಅಂತ ಕಾಂತ ನೀವು.
ಏ ನೀ ದೊಡ್ಡ ಮಬ್ಬದಿ, ಹಬ್ಬ ಬಂದ್ರ ಗಿಡ ಹತ್ತಂದಂಗ ನೋಡ್ಕೊಂಡ್ ಹತ್ತ ನಿನ್ನಂತ ನಾಯಿಗಳು ತೋತಾಡ
ನೀನಂತ ಇಲ್ಲತ್ತ ನಾವ.
ಇಲ್ಲ.
ಸಾಕ್ ನಡಿ, ರೊಕ್ಕ ತಗೋ ಹೊಳಿ ಏಟ್ ಕೊಟ್ಟಿ ಅಲ್ಲಿ?
ಹಾ ರೊಕ್ಕ ಕೊಡ್ರಿ, ಚಿಲ್ಲರ್ ಕೊಡ್ರಿ.
ಹಾ ಏನಪ್ಪ ಹೊಂಟಾಳ ನೋಡ.
ಚಿಲ್ಲರ್ ಗಿಲ್ಲರ್ ಮೊದಲ ಕಾಯಿ ಹರ್ಕೊಂಬ, ಏಸ್ ತೋತಿ ಅನ್ನೋದು ಗೊತ್ತಾಕತಿ, ಆಮೇಲೆ ರೊಕ್ಕ ಕೊಡ್ತೀನಿ.
ಮತ್ತ ಇಲ್ಲಿ ಯಾವ ಬರ್ಬೇಕು ಹೊಳ್ಳಿ? ಇವ ಏನ ಗಂಟು ಬಿದ್ದ ನಮಗಿವ?
ಹೋಗ್ಲಿ ಬಿಡು, ಇಲ್ಲಿ ಯಾರು ತೊಗೊಂಬರ್ನು ಅದೇ ನಾ ಕಿಟ್ಟು ಬರ್ನು. ಏನ ಇವಂಗೇನು ಗೊತ್ತಾಕತಿ? ಕೆಟ್ಟ ಮಬ್ಬ ಇದ್ದಂಗ ಕಾಣಸ್ತಾನ ನಿನ್ನಂಗ.
ಅಲ್ಲಿ ಎಲ್ಲಿ ಇಟ್ಟು ಬರ್ನು ಹಾ, ನಿನ್ನಂಗೆ ಚೆನ್ನ ಇದ್ದಂಗ ಅಂತ ನಾವು.
ಹಾ ಹಾ ಮಬ್ಬ ಅದಾನ.
ತೊರ್ಗಿ ತೊರ್ಗಿ ಏನ್ ನನಗ ಮಬ್ಬು ಮಬ್ಬು ಎಟ್ರ ಅನ್ನೋದು ಹಂಗ.
ಏನ್ ಚಂದ ಮಾತಾಡ್ಕೊಂಡು ನಿಂದಿರ್ತೇನೆ ನಡಿ, ಹೋಗ್ತೇವ ಹೇಳವಾ.
ಸರಿ ಅದ್ಯಾಗ ಹಂಗ ಮಾಡೋಣ ಗಪ್ ನೀವು ಬರ.
ಹಂಗ ಮಾಡ್ ನಡಿ. ಹಾ ಆಯ್ತಾಳ್ರಿ, ನಾ ತೋರಿಸ್ತೇವೆ ನೋಡ್ರಿ.
ಹೋರ್ ಮಾರ್ರೆ, ಅವನು ಏನ್ ಹಾಫ್ ಸುಳೆ ಮಕ್ಳು ಅದ್ರಿ ನೀವು? ಅವನು ಯಾರು ಕಾಯಿ ಸಂಬಂಧ ಎಟ್ ಗುಂಜ್ ಹಿಡಿಸಿರ್ ಹೋರ ಕಡೆ. ಅವನು ಬಲೆ ಗಂಟು ಬಿದ್ದಿರ ನನ್ನ ಅಂಗಡಿ ಬಂದು.
ಇವೇನ ತೊರ್ಕನ ಇದ್ದಂಗ ಕಾಣ್ತದ.
ಆಯ್ತು ನಡಿ, ಚಂದ ಮಾತಾಡ್ಕೊತಿಲ್ಲ ಬಡಮ್ ನಡಿ, ಹೋಗು ನಡಿ.
ಬಾ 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 ಮೂಡು ಬಾ ನೀ ನಡಬರಕ ನಾವ್ ಇಟ್ಟು ಕಾಯಿ ಇಟ್ಟು ಇವ್ ಅಡ್ಡ ತೋರಿಸ್ಬಿಡು ನಾವು.
ಹಾ ಆಯ್ತ, ಹಾ ಅರ್ಥ ಮಾಡೋಣ.
ಎಲ್ಲರ ಐತೆ ಏನ?
ಏ ಬಂದರ್ ಬಾ, ಹಂಗ್ಯಾಕ್ ಮಾಡತ್ ಏನ್ ಬರತಿ ಯಾಕ?
ಯಪ್ಪ, ನನ್ನ ಕಾಲು ಹರಿಲತ್ತಪ್ಪ, ಕುಂಡಿರ್ತಾನ ಒಟ್ಟ ಇಲ್ಲಿ.
ಹೇ ಹೇಳತ್ ಹೇಳತ್ ನೀನು ಏನೇನೋ ನೀನು
ಏ ಗಪ್ಪ, ಏ ಕೂತ್ನ.
ಇಲ್ಲ
ಎರಡು ದೂರಿಂದ ಬಂದು ಏನಾದ್ರು ಹೊಲನ ಬರ್ಲಾಗಿತ್ತು ಒಟ್ಟಾದ.
ಇಲ್ಲೇ ಐತ್ ಬಾ, ಸನೆ ಐತ್ ಬಾ.
ಎಲ್ಲರ ಐತೆ ನಿಮಗೆ ಕಿರಾಯನ?
ಹೋಗಿದ್ರ ಮತ್ ಹೇಳ.
ಎಲ್ಲರ ಐತೆ ಹೊಲ ಅದು? ಅಲ್ಲಿ ಹಿಡ್ಕೊಂಡ್ ಬರ್ಲಾತೇವ.
ಹಾ ಮತ್ತ 5 ರೂಪಾಯಿ ತೆಂಗಿನಕಾಯಿ ಅಂದ್ರ ಬಾ ಹಂಗ ಬರ್ತಾವೇನ?
ಏನ 5 ರೂಪಾಯಿ ನೋಡು, ನಾ ಅಲ್ಲಿ 10 ರೂಪಾಯಿ ಆದ್ರ ತಗೊಳದ್ ಪಾಡಿತ್ಲ.
10 ರೂಪಾಯಿ ಇಲ್ಲ 15 ರೂಪಾಯಿ ಹೋಗಿದ್ದು ಬಾ.
ಇದೇನ ನೋನ್ ಹಡ್ಡಿ ಅಡ್ಡಿ ಅಡ್ಡಿ ರಗಡ ಅಲ್ಲ ಐತಿಪ್ಪ.
ಬರೇ ನಿಂದ ಇದ ನೋಡು, ಒಂದ್ರ ಸುದ್ದ ಮಾಡ್ತೇನಿ ಮುಂಜಾನೆ ಇದು.
ನಡಿ ನಡಿ.
ಬಾ ಬಡ ಬಡ, ಇಲ್ಲೇ ಕಾಣತೈತ್ ನಾವ್ ಬಾ.
ಎಲ್ಲಿ ಹೊಲ ಏನ ಹೊಲ ರೀ ಎಲ್ಲಿದೆ ಹೇಳದ್ ನೋಡು. ಅಲ್ಲಿ ಏನ್ ಗಿಡ ಎತ್ತರದಾವ ಏನ್ ಮಾಡ್ಯಾವ ನೋನ್ ಹಡ್ಡಿ.
ಹಾ ಅಲ್ಲಿ ಹರಿತ್ನತ್ ಬಂದಿಲ್ಲ, ಹರಿಬೇಕು ಸೀದಾ.
ಏನ್ ಮಾಡ್ಬೇಕು ನೋನ್ ರೊಕ್ಕ ಹೋದ್ರ ಹೋಗಲಕ್ಕ ನೀ ಅಂತ ಅದಿ ಅದ್ರಾಗ 1 ರೂಪಾಯಿ ಎಲ್ಲಿ ಕಮ್ಮಿ ಇರ್ತಾರಲ್ಲ ಅಲ್ಲಿ ನಾವು ನಡ್ಕೋತಾ ಇದ್ರ ಹೋಗುದು ನೋಡಲ್ಲಿ.
ಹ್ಮ್
ಯಾಕೆ ಹೋದ್ರ ಹೋಗಲಕ್ಕಂದ್ರ ನೋಡಿ ಇಡ್ತಾ ಟೈಮ್ಗೆ ಮನಿ ಹೋಗಿದ್ವಿ ಈಗ.
ಹೌದ್ ಮತ್ತ. ಏ ನಿನಗೇನು ಗೊತ್ತೈತಿ ನಡಿ, ಕರಿಮಾರಿ ಮಾಡ್ಕೊಂಡ್ ನಡಿ ಬಡ ಬಡ.
ಹಾ ನಡಿ. ಏನ್
ಕಾಲ ನರಸ ಹೆಂಗಸರು ನಡಂಗಿಲ್ಲ ನಂಗ.
ಓ ಅಣ್ಣಾರ,
ಏನಪ್ಪ ಬಾ, ಈ ಕಡೆ ದೂರ ಬಂದಿಲ್ಲ.
ಏನ್ರಿ ಹೆಂಗ್ ಒಳೆಯ ಬಣಿನ ಮ್ಯಾಗ ಏನ ಕುಸ್ತಿ ಹಿಡಿದ್ರಿ ಏನಾದ್ರು ಜೋಡ?
ಏ ಕುಸ್ತಿ ಕುಸ್ತಿ ಏನ್ ಹಿಡಿತಾರೋ, ಕಬಡ್ಡಿ ಆಡಕತ್ತನ, ಕಣ್ಣು ಕಾಣುದಿಲ್ಲ, ನೀರ್ ಹಾಸಾಕತ್ತನ ಇಲ್ಲಿ.
ಓಹೋ, ಒಳ್ಳೆ ಬಿಸಲಾಗ ಗಂಟು ಬಿದ್ದಿರ್ಲ ನೀವು ಒಳೆ.
ಏಯ್ ನಿಂದೇನಾಯ್ತು ಅದ್ರ ಕೇಳಿ, ಇದು ಪಾಜಿಲ್ ಮಾಡಕ್ ಬಂದೆ ಗುದ್ದ ನಿನ್ ಬಾಯನ್ ಹಲುದ್ರಂಗ.
ಅಲ್ಲಪ್ಪ ಬಿಸಿಲ ನಳ್ಳ ಅಂದ್ರೆ ಹೆಂಗ, ನಮ್ಮದ್ ನಾವ್ ಮಾಡಬೇಕಲ್ಲ, ಬಿಡದನ್ ಊರ್ ಪಜಲ್ ಹೇಳುದು. ಈಗ ನೀ ಎದಕ್ ಬಂದಿ ಹೇಳ ಮೊದಲ.
ಹಾ ನೋಡಿ ಇವನು ಬಿರ್ಸದ್ ನಾ ಇಟ್ಟಿಲ್ ಗೂಟ ನಿನ್ನ ಕೇಳೋ ಕೇಳೋದ್ ನಿನ್ನ ಪಾಜಿಲ್ ಮಾಡ್ಕೊಂಡ್ ನಿಂದಿರ್ತಾನ.
ಹಾಕಂದ್ರ ಹಾಕಿಲ್ಲ ನನಗ ಊಟ ಏನಾದ್ರೂನು.
ಏ ನಿನ್ನ ಮೊರಗ್ ನಾನು.
ಇದು ಬಿಡೇನ. ಆ ಇದು ರೀ, ಆ ಜಮಖಂಡಿ ಸಂತೋಣಾರ ತೋಟ ಅಲ್ರಿ?
ಹಾ ಹಾ, ಅವ್ನ್ ಹುಡುಕ್ಯಾಡ್ಕೊತ ಬಂದಿಯಾ ನೀ? ಇದ ಅವ್ರ ಹೊಲ, ಇಲ್ಲೇ ಇರ್ತಾನವ. ಇಂಥ ಬಿಸಿಲಾಗ ಕಾಲ್ ಬಾಯಾಗ ಇಟ್ಕೊಳಂಗ ಅಂತದ್ರಾಗ ಇಲ್ಲಿ ಹೊಲಕ್ ಬಂದಾರ ಇವ್ರು ಹುಡುಕ್ಯಾಡ್ಕೋತ ಏನಪ್ಪ ಅಂತದ ಅವನಂತೇಳಿ ದಗದ.
ಹೇ ಹೇ, ಅಂತ ಕೆಲಸ ಏನಿಲ್ರಿ, ಸ್ವಲ್ಪ ಹರ್ಕೊಳ್ಳೋದೈತೆ ಅಲ್ಲಿ ಹೊಲ್ದಾಗ.
ಏಯ್ ಚೆನ್ನಾಗಿ ಹೇಳ.
ಹಾ, ಸ್ವಲ್ಪ ಹರ್ಕೊಂಡು ಹೋಗುದೈತೆ.
ಸಂತುನ ಹೊಲ್ದಾಗ ಏನ್ ಹರ್ಕೊಂಡು ಹೋಗಾಕ್ ಬಂದಿ ನೀನು?
ಏ ನೀವು ತಿಳ್ಕೊಂಡಾಟೇನ್ ಗಾಬರಿ ಎಲ್ಲ ಹೋಗ್ಬೇಡ್ರಿ. ಅವ್ರ ಹೊಲಕ್ಕ ತೆಂಗಿನಕಾಯಿ ಹರ್ಕೊಂಡ್ ಹೊಲಕ್ ಬಂದೇವ್ರಿ ನಾವು.
ಹಾ ಹಾ ಹಾ, ನನ್ನ ಮೇಲೆ ಏನ್ ಲಿಗಾಡ್ ಬತ್ತ ಹೇಳಿ ಅವನ ಹೊಲ ಅಲ್ಲಿ ಐತೆ ತೋರ್ಸಿನ ಅಣ್ಣ. ಅವ ನಾನ ಇದ ನಮ್ಮ ಹೊಲ, ಅವ ಅಂಗಡಿಯಾಗ ಕೂತಾವ ನಮ್ಮ ತಮ್ಮ, ಅವ ಕಳಿಸ್ಯಾನ ನಿನ್ನ.
ಆ ಅಂಗಡ್ಯಾಗ ಕೂತಾವ ನಿಮ್ ತಮ್ಮನ್ರಿ ಅವ. ಏನ್ರಿ ಕುರ್ಚಿ ಮೇಲೆ ನಿಂತರು ನನ್ನ ತಗೋಲಾಗ್ಯಾನವ. ಅವನ ನಮ್ಮ ಹೊಲ್ದಾಗ 5 ರೂಪಾಯಿ ಅಲ್ಲಿ ಕೇಳಿದೇವ್ರೆ 25 ರೂಪಾಯಿ ಹೇಳಿದ್ರಿ ಅವ. 25 ರೂಪಾಯಿ ಅಂತ ತುಳ್ಸಾಕ ಬಂದಿರಿ ನಾವು. ದುಡ್ಡಾದ್ರೆ ಬಿಡ್ರಿ, ನಮ್ಮ ಹೊಲಕ್ಕೆ ಹೋಗ್ರಿ, 5 ರೂಪಾಯಿ ಕೊಂಡು ತೆಂಗಿನಕಾಯಿ ಅದಾವು, ಗಿಡ ಹತ್ತಿ ಹರ್ಕೊಂಬರತ್ತೇಳಿ ಕಳಿಸಿದ್ರಿ. ಅದಕ್ಕೆ ಇಲ್ಲಿಗೆ ಬಂದೇವ್ರಿ ನಾವು.
ಹೋಗೋ ನೀನು ಮಂಜಾಳ ಹೋಗ್ಲಿ, ಅಲ್ಲಿದ್ದ ಇಲ್ಲಿ ತನ ನಡ್ಕೋತ ಬಂದ್ಯಾ ನೀ? ಇದು ನೋಡ್ಕಿಲ್ಲಿ ಸುದ್ದಿ, 5 ರೂಪಾಯಿ ಕೊಂಡು ತೆಂಗಿನಕಾಯಿ ನಾನು ಅಲ್ಲಿದ್ದ ಬಂದಾಳ ನೋಡ. ಹಾ, ನಾ ಹಂಗ ಕೊಡ್ತೀನಂದ್ರೆ ಎಲ್ಲಿಗೆ ಹೋಗ್ಕೇಳ? ಅದೆಲ್ಲ ಬರಾಬರಿ ಐತಿ. ಇಲ್ಲಿ ಅದಾವ ನಮ್ ತೆಂಗಿನ ಗಿಡ, ಬಾಳ ದೊಡ್ಡ ಅದಾವ. ನಾ ಏನ್ ಹತ್ತಾವಲ್ಲ ಹರಿಯಾವಲ್ಲ, ನೀನ ಹತ್ತಿ ಏನ್ ಹರ್ಕೋತಿ ಹರ್ಕೋ, ಬಿದ್ದು ಸೊಂಟಾರೆ ಮುರ್ಕೋ, ಹೋಗ ಅಲ್ಲಿದ ಹೋಗ.
ನಡಿ ನಡಿ, ಇಲ್ಲೇ ಐತೈತ್ ನಡಿ ಹೋಗುನು.
ಏ ಅವ್ರ ಮನ್ಯಾಗ ಒಂದು ನುಚ್ಚುನ್ ಕಿಚ್ಚುನ್ ಏನ್ರಿ ಐತಿ ಕೇಳೋಣ.
ಏ ಅವ್ರ್ಯಾಕ ಕೊಟ್ಟಾರ ನಡಿ.
ಮತ್ತೆ ಹೆಂಗ ಇರ್ಬೇಕ, ಭಾಳ ಎತ್ತರದ ಅವತ್ತವ್ರ.
ಈಗಿನ ಹೋಗಿಲ್ಲ, ಈ ನಮನಿ ಮಾಡತ್ತಿ, ಬಡ ಬಡ ಹೋಗ.
ಏ ಒಂದ್ ಕೆಲಸ ಮಾಡ, ಒಣಗಿ ಹೋಗೋಣ ಗತಿ ಗಂಡು ಗಚ್ಚಾಕ ನೀನ ಹತ್ತಿ ಬಿಡಲ್ಲ.
ಏನು? ಹಾ ಶಾಣೆದಿ ನಡಿ.
ಏ ನಿಂದ ಹೆಸರು ಬರ್ತೈತೆ.
ಹೌದು ಬಾ ನಡಿ.
ಏ ಇದ ಗಿಡನಾ?
ಆಯ್ತಾ, 5 5 ರೂಪಾಯಿ ಬಾ, ಹತ್ ಬಾ, ಬಡ ಬಡ ಜಲ್ದಿ ಹರ್ಕೊಂಡು ಹೊತ್ತು ಮುಳುಗ್ತೈತ್ ನೋಡ್ ನಿನ್ ಸಲುವಾಗಿ.
ಅಯ್ಯಪ್ಪೋ, ಹಾ ಎರಡು ತೆಂಗಿನಕಾಯಿ ಮನೆಗೆ ಹೋದಿಲ್ಲ ನಮ್ಮ ಅವ್ವ ಏನ್ರ ಹತ್ತಿರ್ಬೇಕಲ್ಲಿ.
ನೀನ್ ಮಾಡ್ತಾ ಹತ್ತನಿ
ಇದು ಎಟ್ಟು ಎತ್ತರ ಇರ್ಬೋದು ಅದು ಮಾಸ
ಎಟ್ಟ ಕೇಳಾಗ ನೀ ಎದಕ್ಕೆ ತಲೆ ತಿನ್ನತ್ತೀನಂದ.
ಹತ್ತಿ ಕಾಯಿ ಹರಿದ ಬಿಡುತ್ತೆ ಇಲ್ಲಿ.
ಹರಿ ಹತ್ತ,
ಅಯ್ಯಪ್ಪ, ಕೈಯ ಕಾಲ ತರ ತರ ತರ
ಚಪ್ಪಲ್ ಕಳ್ ಹತ್ತ. ಲೇಟ್ ಆಗತಿ.
ಕಾಲು ಬುರ್ತೇನ ಇದು. ಏ ಎಬಸ, ಏ ಯಪ್ಪ ಎಬಸ, ಏ ಹಂಗ್ಯಾಕ ನೀನು ಮೊದಲ ಕಾಲು ಬೆಳಗೈತಿಲ್ಲ, ಕೈ ಹಿಡಿ ಒಂದಿಟ್ಟ.
ನೀನು ನಾ ಬಿದ್ದ ಬಿಟ್ಟೆ ಹೇಳ ಹೇಳು ನೀನು ಹೇಳು.
ಅಯ್ಯಪ್ಪ ಯಪ್ಪ,
ನಿನಗೆ ನಿನಗ ಒಂದು ನೀಗುತ್ತಿಲ್ಲ ನಿನಗ.
ಶಿವ ಕಾಲ ಇದು ಮುರಿತೆ ನೋಡಿದಿಲ್ಲಿ.
ಯಾವ್ದು ಮುರಿತ?
ಇದಕ್ಕೆ ಅಳಗಡ ಹತ್ಲೆ ಹೊಟ ಕುಳ್ಕುಳು ಮಾಡ ಹತ್ಲದ
ಕುಳು ಕುಳು ಮಾಡತ್ತಿತ್ತು ನೀನ್ ಮತ್ತೆ ದೇವ್ರಿಗೆ ಹೋಗುದು.
ನೋಡಿ ಹಂಗ ಮಾಡ. ಎಲ್ಲಿ ದೇವ್ರ ತಂದೆ ಏನು ನೀನು? ಅವ್ನು ಅಲ್ಲೇ ತಗೋತಿದ್ದ ನಮ್ಮ ಊರಾಗ.
ಏ 15 ರೂಪಾಯಿ ಸಸ್ತ ಏರಿ ಇನ್ನೊಮ್ಮೆ ಏರ್ತೇನೆ ಮತ್ತ.
ಇನ್ನೇ ಮೇರ್ಬೇಕ ಕಾಲ್ ಮುರಿದತ್ ಕಾಂತಲ ಇಲ್ಲಿ.
ಏರಿ ಎಲ್ಲಿ ಮುರಿದ ಕಡೆಗಾಗಿಲ್ಲಲ್ಲ
ಯವ್ವ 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 ಬ್ಯಾನೆಲ್ಲ ಆದೈತೆ. ಯವ್ವ ಕಾಲ್ ಬ್ಯಾನೆಲ್ಲ ನಡಿ,
ಮತ್ತ ಕಾಯಿ ಬೇಡ.
ಕಾಯಿ ಬ್ಯಾನ್ ನಡಿ, ನಂದ ಕಾಯಿ ಹೆಚ್ಚಾಗೈತಿಲ್ಲಿ.
ಹೇಳ ನಡಿ ಹಂಗಾರ, ಹಂಗಾರ ಹೇಳ.
ಅಯ್ಯವ್ವ ಅಯ್ಯವ್ವ ಕಾಲ ಶಿವ ಮುರಿತೇನ ಕಾಲ.
ಇಲ್ಲ ನಡಿ ಸಾವ್ಕಾಸ್ ನಡಿ,
ಅಯ್ಯವ್ವ ಕಾಲ,
ಸಾವ್ಕಾಸ. ಎಟ್ಟ ಏನ್ರ ಒಂದ್ ಮಾಡ್ಕೋತಿ ಗೊತ್ತೈತ್ ನನಗ.
ಅಯ್ಯವ್ವ ಕಾಲ.
ಇಟ್ಟಿದ್ದ ದೊಡ್ಡ ಡೌಕರ್ ಮನುಷ್ಯ ಮೊದ್ಲ ನೀನು.
ನಿನಗ ಅಲ್ಲೇ ಹೇಳಿನ್ಯಾ ಬ್ಯಾಡ ಇದು ತೆಂಗಿನ ಗಿಡ ಅಂತೇಳಿ.
ನೀನು ಏನು ಹೇಳ್ತಿ? ಹಾ ಹೇಳಿ ಒಳೆ ನಡಿ ಹೋಗು ನಂದಿ.
ನಾನು ಕೊಲ್ಲಕ್ಕ ಏನ್ರ ಐಡಿಯಾ ಮಾಡಿರ್ಬೇಕು ನೀ.
ನೀ ಮತ್ ಕೊಂದ ಬಿಡ್ತೀನಿ ಮತ್ ಸುಮ್ಮನೆ ಏನ್ರ ಅನ್ಬೇಡ.
ಸಾವ್ಕಾಸ್ ನಡಿ.
ನಿಮ್ ಬಾವ ನನ್ನ ಹಾಟೆ ಅಂಗಡಿಗೆ ಹೋಗ್ಯಾನಂತ ಕಾಯಿ ತರ್ಲಾಕ. ಅಲ್ಲಿ ಅವ ಅಂಗಡಿ ಅವ ಹೇಳೋಣ ಬಂದಿನ ನಾ ಇಲ್ಲಿಗೆ. ಹೊಲಕ್ ಬಂದಾನ, ಹೊಲಕ್ ಅಕ್ಕ ಜಜ್ಜ ಬಿಡ್ತಾನ.
ಯಾಕೆ ಬಂದೆ ಈ ಕಡೆ?
ಮತ್ ತೆಂಗಿನಕಾಯಿಗೆ ಹೊಲಕ್ ಬಂದಿಯಲ್ಲ,
ಯವ್ವಾ ತೆಂಗಿನಕಾಯಿ ಹರಿಲಕ್ಕ ಗಿಡ ಹತ್ತಿರ ಅಲ್ಲಿ.
ಮತ್ ಅಲ್ಲಿ ಅಂಗಡ್ಯಾಗ ತಗೋಬೇಕಿಲ್ಲ.
ಯವ್ವಾ ಕಾಯಿ ಸ್ವಸ್ತ ಅಣ್ಣ, ನಾ ಹೊಲಕ್ಕ ಬಂದ್ ತೆಂಗಿನಕಾಯಿ ಗಿಡ ಏರಿ ಹರ್ಕೋಣ. ಗಿಡ ಏರಿ ನೀ ಏರಿ ಕಾಯಿ ಹರಿಯಾಗ ಕಾಲನ ಮುರಿದ ತಳಗ್ ಬಿದ್ದನ.
ಸಸ್ತಾನ ಇಲ್ಲಿ ಹೊಲಕ್ ಬಂದೆ, ಅಲ್ಲೇ 25 ರೂಪಾಯಿ ಕೊಟ್ಟು ಕಾಯಿ ಸಿಗ್ತಿದ್ದಿಲ್ಲ ನಿನಗ. ಈ ಸಸ್ತಾನಗಳ ಹೊಲಕ್ ಬಂದ ಕೇಸಿಂದ ಕಾಲು ಮುರ್ಕೊಂಡ್ ಕೂತಾನ ಗಿಡದ ಬಿದ್ದ. 1 ಲಕ್ಷ ರೂಪಾಯಿ ಹಾಕ್ಬೇಕು ನಿನಗ ದವಾಖಾನಿಗೆ. ಬಾವ ನನ್ನ ಹಾಟೆ ಎಲ್ಲಾರ್ದ ಮಾಡ್ತಿ, ನೀರ್ ಹೆಂಗ್ ಕರ್ಕೊಂಬಂದಿ? ಅಲ್ಲೇ ತಗೋಬೇಕಿಲ್ಲ.
ಈಕಡೆ ಮಾಡಲ್ಲ ಎಲ್ಲ.
ಏ ನನ್ ಸುತ್ತ ಯಾಕ್ ಬರ್ತೀರಿ? ಏರಾಕ್ ಹೋಗಿ ಅವ್ರಿಗೆ ಏರಾಕ್ ಬಂದಿಲ್ಲ, ಏನ್ ಮಾಡ್ಬೇಕ್ರಿ?
ಮತ್ ನೀ ಕರ್ಕೊಂಬಂದಲ್ಲಿ ಹೊಲಕ್ ಬಂದಾನವ.
ನಾ ಗೊಬ್ಬಕ್ಕೆ ಬರ್ತ ನನ್ ತಾನ ಹೋಗೋಣ ನಾನು.
ನೀನ ಹೋಗೋಣಿದಿಲ್ಲ
ಏ ಸುಮ್ಮನೆ
ಹಾ, ಮತ್ ಯಾರ್
ಸುಮ್ಮನೆ ಕಾಲ್ ಮುರಿದ ಯಾರು ಹತ್ತಾರ ಈಗ?
ಹೋಗ್, ನಿಮ್ಮ ಅವ್ವನ್ ಜೋಡಿ ಹೋಗ್ಬಿಡು ಮತ್ತ.
ಕೊಡ್ತಾರ?
ಈಗ ಮತ್ ನಾ ಇಲ್ಲೇ ದಾರ್ಯಾಗ ಉಳ್ತೀನಿ.
ಹೋಗ ಈಗ ನೀವು ಒಂದ್ 25 ಸಹಿ ಮಾಡೋಡಿಗೆ 1 ಲಕ್ಷ ಗಂಟ್ಲೆ ದವಾಖಾನಿಗೆ ಹಾಕೋದಾಕತಿ.
ಈಗ ಕರ್ಕೊಂಬಂದ್ ಬಿಟ್ಟು ಹೊಂಟ ನೋಡಿ, 1 ಲಕ್ಷ ರೂಪಾಯಿ ಹೊಕ್ಕಾವತ್ತ.
ಹಾ, ಮಾಡ್ತಾರ,
ಹೆಂಗ ಒಂದ್ ಕಾಯಿ ಬಿದ್ದು ನೋಡಿ ಈಗ ಅವ.
ಈಗ ನಾ ಏನ್ ಮಾಡ್ಲಿ? ಊರ್ಗಿಲ್ ಹಾಕೊಳ್ಳೇನ?
ಊರ್ಲ್ಯಾಕ ಹಾಕೋತಿಯ ಕಾಲ್ ಮಾಸಿನಿದನ
ಹಾ ನಡಿ ಹೋಗೋಣ ದವಾಖಾನಿಗೆ.
ಏನ್ ಹೊಕ್ಕಿ ಇಲ್ಲ ಎಲ್ಲ ಆದ್ಮೇಲೆ ದವಾಖಾನೆ ಇತ್ತ
ಒಂದಿಟ್ಟ ಯಾರೋ ಮುತ್ತಾರ ಕಡೆ ತಿಪ್ಸುನ್ ಗೊಪ್ಪ ಕಡಿಮೆ ಆಕತಿ.
ಮುರಿದ ಕಾಲು ತಿಕ್ಸಿದ್ರಾಗ ಹತ್ತದ ಅದು.
ಏ ಇನ್ನ ಗೊತ್ತ ಆಕತ್ತ, ನಡಿ ನಡ್ರಿ ಹೋಗೋಣ ಬರ್ರಿ.
ಬರ್ರಿ,
ಎಲ್ಲ ಮತ್ ಮನಸ್ಸುತ್ತ ಬರ್ತೀನಿ.
ಪಾಡ್ ಮಾಡ್ಕೊಂಡ್ರಿ ಬರ್ರಿ.
ಎಲ್ಲ ನಿನ್ನಿದ
ಏನೋ ನಿಂದು
25 ರೂಪಾಯಿ ಶಾಣೆತನ ಮಾಡ್ಯಾನ. ಶಾಣೆತನ ಮಾಡಿ ಬಂದ ಇದನ್ನ ಕಮಾಯಿ ಮಾಡ್ಯಾರ ಇಬ್ರು ಕೂಡಿ. ವೇಸ್ಟ್ ಮಾಡ್ಕೊಂಡ್ರಿ ಬರ್ರಿ.
ಅಲ್ಲಿ 25 ರೂಪಾಯಿ ಕೊಟ್ಟು ತಗೊಳಿಲ್ಲ ನಾವು.
ತಗೊಳ್ಳಿಲ್ಲ ಮತ್ ದೊಡ್ಡ ದಿಮಾಕ್ ಮಾಡಿದ್ಲ.
ನೋಡ 10 ರೂಪಾಯಿ ಶಾಣೆತನ ಮಾಡಕ್ ಹೋಗಿ ಬಂದ ಕಾಲು ಮುರ್ಕೊಂಡೆ ಇಲ್ಲಿ. ಹಿಂಗ ಯಾರು ಮಾಡಬಾರ್ದು ಜಗತ್ನಾಗ. ಒಟ್ಟ ಎಲ್ಲಿ ಸಿಗ್ತಾವಲ್ಲ ಅಲ್ಲೇ ತಗೊಂಡ್ಬಿಡ್ಬೇಕ.
ಹೌದು ಕರೆ ನೋಡು, ಶಾಣೆತನ ಮಾಡಿದ್ರಿ ಏನಾರು ಒಂದ್ ದೇವ್ರ ಹಾ ಇದು ಮಾಡ್ತಾನ.
ಅತಿ ಆಸೆ ಗತಿಗಾಣಿಲ್ಲತ್ತ.
ನಡಿ.
ಬಾಯ್, ನಾನು ಆರಾಕ್ ಮಾಡತ್ತೀನಿ.
ಮಾಡ್ತಾನ ಬಾ ನೀನ್ ಶಿಸ್ತಾಗಿ.